ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಹುಚ್ಚೆಳ್ಳು ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಐಟಮ್ಸ್ನ ತೊಗೊಂಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ಹುಚ್ಚೆಳ್ಳು ಅಂದರೆ ಕುರ್ಶಣಿ ಕಾಳು, ಶೇಂಗಾ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಹುಣಸೆ ಹಣ್ಣು, ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಬೆಲ್ಲ ಮತ್ತು ಜೀರಿಗೆನೂ ತೊಗೊಂಡಿದ್ದೀನಿ. ಹಾಗೆ ಈ ಹುಚ್ಚೆಳ್ಳನ್ನ ಕುರುಶಣಿ ಕಾಳು ಮತ್ತು ಗುರೆಳ್ಳು ಅಂತ ಕರೀತಾರೆ. ಈಗ ಇವನ್ನೆಲ್ಲ ಸ್ವಲ್ಪ ಹುರ್ಕೊಳ್ಳೋಣ, ಅಂದರೆ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ನೋಡಿ, ನಾನು ಇವಾಗ ಹುಚ್ಚೆಳ್ಳನ್ನ ಹುರಿತಾ ಇದ್ದೀನಿ. ಇದು ನಾವು ಹೇಗೆ ಎಷ್ಟು ಹುರಿದ್ವಿ ಅಂತ ಗೊತ್ತಾಗಲ್ಲ, ಇದು ಕಪ್ಪಾಗಿರೋದ್ರಿಂದ. ಇದು ಸಾಸಿವೆ ಚಿಟಪಟ ಅನ್ನುತ್ತಲ್ಲ, ಆ ಥರ ಸೌಂಡ್ ಬರುತ್ತೆ ಚಿಟಪಟ ಅಂತ. ಆ ಸೌಂಡ್ ಬಂದಾಗ ನಿಮಗೆ ಗೊತ್ತಾಗುತ್ತೆ ಇದು ಹುರಿದಿದೆ, ನಮಗೆ ಎಷ್ಟು ಬೇಕಷ್ಟು ಬಿಸಿ ಆಗಿದೆ ಅಂತ ಗೊತ್ತಾಗುತ್ತೆ. ಅಷ್ಟು ಹುರ್ಕೊಂಡ್ರೆ ಸಾಕು. ನೆಕ್ಸ್ಟ್ ನಾನಿಲ್ಲಿ ಒಣಮೆಣ್ಸಿನ್ಕಾಯಿನ ಹುರ್ಕೋತಾ ಇದ್ದೀನಿ. ಹಾಗೆ ಶೇಂಗಾನ ಕೂಡ ಬಿಸಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇನ್ನೇನು ಶೇಂಗಾ ನಮಗೆ ಗೊತ್ತೇ ಇದೆ ಎಷ್ಟು ಬಿಸಿ ಮಾಡಬೇಕು ಅಂತ ಹೇಳಿ. ಅದರ ನೆಕ್ಸ್ಟ್ ನಾನು ಕರಿಬೇವು ಮತ್ತು ಬೆಳ್ಳುಳ್ಳಿ ಮತ್ತು ಹುಣಸೆ ಹಣ್ಣನ್ನು ಬಿಸಿ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಅದು ಹಸಿ ಹಸಿ ಆಗಿಬಿಡುತ್ತೆ ರುಬ್ಬಬೇಕಾದ್ರೆ. ಅದಕ್ಕೆ ಜೀರಿಗೆ ಮತ್ತು ಬೆಲ್ಲನ ಸೈಡಲ್ಲಿ ಎತ್ತಿಟ್ಟಿದ್ದೀನಿ. ಜೀರಿಗೆನ ಲಾಸ್ಟಲ್ಲಿ ಹಾಕ್ಕೊತೀನಿ ಅದ್ರ ಜೊತೆಗೇ. ಅದನ್ನು ಸ್ವಲ್ಪ ಬಿಸಿ ಮಾಡಬೇಕು. ಈಗ ನೋಡಿ, ನಾನಿಲ್ಲಿ ಬಿಸಿ ಮಾಡ್ಕೋತಾ ಇದ್ದೀನಿ. ಹುಣಸೆ ಹಣ್ಣನ್ನು ತಿರುಗಿಸೋದೇನು ಬೇಡ, ಇದನ್ನು ಮಾತ್ರ ಮಾಡಿಕೊಂಡ್ರೆ ಸಾಕು. ಇವಾಗ ನಾನಿಲ್ಲಿ ಹುಚ್ಚೆಳ್ಳನ್ನ ಮತ್ತು ಮೆಣಸಿನ್ಕಾಯಿನ ಪುಡಿ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ನೈಸಾಗಿ ಪುಡಿ ಆಗಲ್ಲ ಅದು ಆಮೇಲೆ ಜಾರಲ್ಲಿ, ಅದಕ್ಕೆ ಅದು ಪುಡಿ ಮಾಡ್ಕೊಂಡಾಯಿತು. ಹಾಗೆ ನೋಡಿ, ಇಲ್ಲಿ ಜೀರಿಗೆನೂ ಹಾಕ್ಕೊಂಡು ಬಿಸಿ ಮಾಡ್ಕೊಂಡಿದ್ದೀನಿ ನಾನು. ಈಗ ಅದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಬ್ಕೊಂಡು ತಂದಿದ್ದೀನಿ. ನೋಡಿ, ನೀಟಾಗಿ ನೈಸಾಗಿ ತರಿ ತರಿಯಾಗಿ ರುಬ್ಬಿದ್ದೀನಿ. ಇವಾಗ ತರಿ ತರಿಯಾಗಿ ಅಂದರೆ ತುಂಬ ತರಿ ತರಿಯಾಗಿ ಬೇಡ, ಸ್ವಲ್ಪ. ಇದನ್ನು ರೊಟ್ಟಿ ಕಾಂಬಿನೇಷನ್ನಲ್ಲಿ ತುಂಬಾ ಚೆನ್ನಾಗಿ ಇರುತ್ತೆ, ರೊಟ್ಟಿ ಚಪಾತಿಗೆ. ಹಾಗೆ ಇದಕ್ಕೆ ಮೊಸರು ಇದ್ದರೆ ಕೂಡ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ವಿಡಿಯೋ ಇಷ್ಟ ಆಗಿದೆ, subscribe ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank.